Hi hello friends, welcome to Ruchi Malenadu. ಎಲ್ಲರೂ ಹೇಗಿದ್ದೀರಾ? ಇವತ್ತು ನಾನು ನಮ್ಮ ಮಲೆನಾಡು ಸ್ಪೆಷಲ್ ಕೊಕೊನೆಟ್ ಮಿಲ್ಕಿಂದ ಅಂತ ಮಾಡಿರೋಂಥದ್ದು ಗೀ ರೈಸ್ ಹೇಗೆ ಮಾಡೋದು ಅನ್ನೋದನ್ನ ತೋರಿಸ್ತಾ ಇದ್ದೀನಿ. ಜೊತೆಗೆ ವೆಜ್ ಕುರ್ಮನೂ ಸಹ ತೋರಿಸ್ತಾ ಇದ್ದೀನಿ. ಮೊದಲಿಗೆ ಗೀ ರೈಸ್ ಹೇಗೆ ಮಾಡೋದು ನೋಡೋಣ ಬನ್ನಿ. 4 ಸ್ಪೂನು ಸನ್ಪ್ಯೂರ್ ರಿಫೈನ್ಡ್ ಆಯಿಲ್ ತೊಗೊಂಡಿದ್ದೀನಿ. ಜೊತೆಗೆ ಒಂದು 3 ಸ್ಪೂನು ಹಸುವಿನ ತುಪ್ಪ ಮನೇಲೇ ಮಾಡಿರೋಂಥದ್ದು, ಒಂದು ದಪ್ಪ ಈರುಳ್ಳಿ ಹಾಗೂ ಒಂದು 30, ಇದು ನಾಟಿ ಬೆಳ್ಳುಳ್ಳಿ, ಅದರಿಂದ ಸಣ್ಣ ಸಣ್ಣದಿದೆ, 30 ತೊಗೊಂಡಿದ್ದೀನಿ. ದಪ್ಪ ಇದ್ದರೆ ಒಂದು 15 ಸಾಕು. ಸಿಪ್ಪೆ ತಕ್ಕೊಂಡಿರಿ, ಚೆನ್ನಾಗಿರುತ್ತೆ. ಒಂದು ಹಿಡಿ ಕೊತ್ತಂಬರಿ, ಒಂದು ಹಿಡಿ ಪುದೀನ, ಒಂದು 3 ಹಸಿರು ಮೆಣಸಿನ್ಕಾಯಿ. ಇದು ಗೋಡಂಬಿ ನೋಡಿ, ಸ್ವಲ್ಪ ಸ್ವಲ್ಪ ಪುಡಿ ಮಾಡ್ಕೊಂಡಿದ್ದೀನಿ ದಪ್ಪ ಇರೋದನ್ನ. ಮತ್ತು ಗರಂ ಮಸಾಲೆಯಾಗಿ ಚಕ್ಕೆ, ಲವಂಗ, ಚಕ್ರ ಮೊಗ್ಗು, ಮರಾಠಿ ಮೊಗ್ಗು, ಪಲಾವ್ ಎಲೆ 3 ತೊಗೊಂಡಿದ್ದೀನಿ. ಹಾಗೂ ಇದು ಜೀರಿಗೆ ಸ್ವಲ್ಪ, ಸೋಂಪು ಕಾಳು ಸ್ವಲ್ಪ ತೊಗೊಂಡಿದ್ದೀನಿ, 4 ಏಲಕ್ಕಿ. ಇಷ್ಟನ್ನ ಒಂದು ಅರ್ಧ ಗಂಟೆ ನೀರಲ್ಲಿ ನೆನೆಸಿಟ್ಟಿದ್ದೆ. ತೊಳೆದ್ಬಿಟ್ಟು ಕ್ಲೀನಾಗಿ, ಧೂಳಿರುತ್ತೆ, ತೊಳ್ಕೊಬಿಟ್ಟು ನೆನೆಸಿಡಿ. ಆ ನೀರನ್ನು ಬಿಸಾಡ್ಲಿಕ್ಕೆ ಹೋಗಬೇಡಿ. ಅಕ್ಕಿ ತೊಳೆದು ಬಸ್ಕೊಂಡಿರ್ತೀರಲ್ಲ, ಅಕ್ಕಿಗೆ ಸೇರಿಸ್ಕೊಳ್ಳಿ. ಅದರದ್ದು ಫ್ಲೇವರು ಅಕ್ಕಿಗೆ ಆ್ಯಡ್ ಆಗುತ್ತೆ. ನೋಡಿ, ಇದು ಬೇಬಿ ಗೋಡಂಬಿ, ಬೇಬಿ ಸಣ್ಣದಾಗಿ ಹೆಚ್ಕೊಂಡಿರ್ತೀವಲ್ಲ, ಅದಕ್ಕೆ ಬೇಬಿ ಗೋಡಂಬಿ ಅಂತ ಹೇಳ್ತೀವಿ. ನೋಡಿ, ಈ ಥರ ಗೋಡಂಬಿ ಸ್ವಲ್ಪ ಕೆಂಪು ಬಣ್ಣ ಬರೋವರೆಗೂ ಹುರ್ಕೊಳ್ಳಿ. ನಂತರ ಬೆಳ್ಳುಳ್ಳಿ, ಹಸಿರು ಮೆಣಸಿಕಾಯಿ, ಪುದೀನ, ಸಾಂಬಾರು ಸೊಪ್ಪು ಹಾಕಿ ಕ್ಲೀನಾಗಿ ಇದನ್ನು ಬಾಡಿಸ್ಕೋಬೇಕಾಗತ್ತೆ. ಸಿಮ್ಮಲ್ಲೇ ಇರಲಿ ಉರಿ, ತುಂಬ ಜಾಸ್ತಿ ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ, ಸೀದ್ಬಿಡುತ್ತೆ. ಸೀದಾಗ ಅದು ಗೀ ರೈಸ್ ಸ್ಮೆಲ್ಲು ಚೆನ್ನಾಗಿರಲ್ಲ. ನಾನು ಈ 2 ಪಾವು ಅಕ್ಕಿಗೆ ಒಂದು ಅರ್ಧ ಹೋಳಷ್ಟು ತೆಂಗಿನ ಹಾಲನ್ನು ತಗೊಂಡಿದ್ದೆ. ನೋಡಿ, ಅಕ್ಕಿನ ನೆನೆಸಿಟ್ಟಿದ್ದೆ ಒಂದು 10 ನಿಮಿಷಗಳ ಕಾಲ. ಹಾಗೂ ಇದು ಗರಂ ಮಸಾಲೆ ನೆನೆಸಿಟ್ಟಿದ್ನಲ್ಲ, ಆ ನೀರನ್ನು ಅಕ್ಕಿಗೆ ಸೇರಿಸ್ಕೊಂಡಿದ್ದೆ. ನೋಡಿ, ತೆಂಗಿನ ಹಾಲು, ಇದು ಗಟ್ಟಿ ಹಾಲು ಒಂದು ಲೋಟ ಹಾಕ್ತಾಯಿದ್ದೀನಿ. ನೋಡಿಬಿಟ್ಟು ಸ್ವಲ್ಪ ಸ್ವಲ್ಪನೇ ಸೇರಿಸ್ಕೊಳ್ಳಿ. 2 ಲೋಟಕ್ಕೆ ನಾನು ಇಲ್ಲಿ 3.5 ಲೋಟದಷ್ಟು ನೀರು ಹಾಕ್ತಾಯಿದ್ದೀನಿ. ನೋಡಿ, 2 ಲೋಟ ತೆಂಗಿನ ಹಾಲು ಮತ್ತು ಸ್ವಲ್ಪ ಉಪ್ಪನ್ನು ಸಹ ಸೇರಿಸ್ಕೊಂಡು ಈಗ ಮಿಕ್ಕಿದಂತಹ ತೆಂಗಿನ ಹಾಲನ್ನು ಸಹ ಸೇರಿಸ್ಕೊಂಡು ಸ್ವಲ್ಪ ನೀರನ್ನು ಸೇರಿಸ್ಕೊಂಡು ಒಂದು ಕುದಿ ಬರೋವರೆಗೂ ನೋಡಿಕೊಂಡು ಉಪ್ಪು ಟೇಸ್ಟಿಗೆ ನೋಡ್ಕೊಬಿಟ್ಟು ನೀವು ಲಿಡ್ಡನ್ನು ಕ್ಲೋಸ್ ಮಾಡಿ ಒಂದು 2ರಿಂದ 3 ವಿಷಲ್ಲು ಕೂಗಿಸ್ಕೋಬೇಕಾಗುತ್ತೆ. ನೋಡಿ, ಈಗ ಕುದಿ ಬರ್ತಾಯಿದೆ. ಈಗ ಮುಚ್ಚಳ ಕ್ಲೋಸ್ ಮಾಡಿ 3 ವಿಷಲ್ ಕೂಗಿಸ್ಕೊಳ್ಳೋಣ. ನಂತರ ಇದಕ್ಕೆ ವೆಜ್ ಕುರ್ಮ ಹೇಗೆ ಮಾಡೋದು ಅನ್ನೋದನ್ನ ನೋಡೋಣ ಬನ್ನಿ. ಮೊದಲಿಗೆ ಒಂದು ಮಸಾಲೆನ ರೆಡಿ ಮಾಡ್ಕೋಬೇಕಾಗತ್ತೆ. ನೋಡಿ, ಒಂದು ಬಾಣಲೆಗೆ ಒಂದು 2 ಸ್ಪೂನು ಎಣ್ಣೆ ಹಾಕ್ಕೊಳ್ತಾಯಿದ್ದೀನಿ. ಮಸಾಲೆನ ಹುರ್ಕೋಬೇಕಾಗತ್ತೆ. ಒಂದು ಈರುಳ್ಳಿ ನೋಡಿ, ಜಾಸ್ತಿ ಹಾಕ್ಲಿಕ್ಕೆ ಹೋಗಬೇಡಿ ಎಣ್ಣೆನ, 1 ಸ್ಪೂನ್ ಆಗೋಷ್ಟು ಸಾಕು. ಈರುಳ್ಳಿ, ಟೊಮೆಟೊ, ಒಣಮೆಣ್ಸಿನ್ಕಾಯಿ, ಗಸಗಸೆ, ಸೋಂಪು ಕಾಳು, ಚಕ್ಕೆ, ಲವಂಗ ಮತ್ತು ಜಾಪತ್ರೆ ಎಲೆ ತೊಗೊಂಡಿದ್ದೀನಿ. ಜಾಸ್ತಿ ತೊಗೊಂಡಿಲ್ಲ, ಸ್ವಲ್ಪನೇ ತೊಗೊಂಡಿದ್ದೀನಿ. ಯಾಕಂದರೆ ಗೀ ರೈಸಲ್ಲಿ ನಾವೆಲ್ಲ ಆ್ಯಡ್ ಮಾಡಿರ್ತೀವಲ್ಲ, ಹಾಗಾಗಿ ಮಸಾಲೆಗೆ ರುಬ್ಕೊಳ್ಳೋಕ್ಕೆ ಸ್ವಲ್ಪ ಸೇರಿಸ್ಕೊಂಡಿದ್ದೀನಿ. ಶುಂಠಿ, ಬೆಳ್ಳುಳ್ಳಿ ಹಾಗೂ ಗೋಡಂಬಿನೂ ಸಹ ರುಬ್ಕೊಳ್ಳಿಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಮೊದಲಿಗೆ ಈರುಳ್ಳಿ ಹಾಕ್ಕೊಳ್ತಾ ಇದ್ದೀನಿ. ಇದು ಗೋಡಂಬಿ. ಗೋಡಂಬಿ ಆಪ್ಷನಲ್ಲು, ಬೇಕಂದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ತೆಂಗಿನಕಾಯಿ ತುರಿನೇ ಸಾಕಾಗುತ್ತೆ. ನಾನು ಗೋಡಂಬಿ ತುಂಬ ಚೆನ್ನಾಗಿರುತ್ತೆ ಟೇಸ್ಟ್, ಹಾಗಾಗಿ ತೊಗೊಂಡಿದ್ದೀನಿ. ಬೆಳ್ಳುಳ್ಳಿ ನೋಡಿ, ಸಿಪ್ಪೆ ತೆಗೆದಿರೋದು ಒಂದು 10 ಎಸಳು. ಶುಂಠಿ, ಬೆಳ್ಳುಳ್ಳಿ ಹಾಗೂ ಗಸಗಸೆ, ಪಲಾವ್ ಎಲೆ ಮತ್ತು ಜಾಪತ್ರೆ ಅಂತೀವಲ್ಲ, ಅದನ್ನು ಸ್ವಲ್ಪ ತೊಗೊಂಡಿದ್ದೆ, ಒಂದೇ ಒಂದು ಎಸಳಷ್ಟು. ಮತ್ತು ಬ್ಯಾಡಗಿ ಮೆಣ್ಸಿಕಾಯಿ ತೊಗೊಂಡಿದ್ದೀನಿ. ಇಲ್ಲಿ ಖಾರ ಜಾಸ್ತಿ ಮಾಡ್ತಾಯಿಲ್ಲ, ಅಲ್ಲಿ ಹಸಿರು ಮೆಣ್ಸಿಕಾಯಿ ಹಾಕಿದ್ದೀನಿ ಗೀ ರೈಸಿಗೆ, ಹಾಗಾಗಿ ಇಲ್ಲಿ ಬ್ಯಾಡಗಿ ಮಾತ್ರ ತೊಗೊಂಡಿದ್ದೀನಿ. ಕೊತ್ತಂಬರಿ ಸೊಪ್ಪು ಇಷ್ಟನ್ನು ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ಳೋಣ. ನಂತರ ಒಂದು ಹಿಡಿ ಆಗೋಷ್ಟು ಹಸಿ ಕೊಬ್ಬರಿ ತುರಿನ ತೊಗೊಂಡಿದ್ದೀನಿ. ಇದು ಸ್ವಲ್ಪ ತಣ್ಣಗಾಗಕ್ಕೆ ಬಿಡೋಣ. ನಂತರ ಮಿಕ್ಸಿ ಜಾರಲ್ಲಿ ಇದನ್ನು ರುಬ್ಕೊಬರ್ಬೇಕಾಗತ್ತೆ. ಫ್ರೆಂಡ್ಸ್, ಈ ಥರ ನೈಟ್ ಟೈಮಲ್ಲಿ ಒಂದು ತಿಂಡಿ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಬೆಳಗ್ಗೆಗಿಂತನೂ ಮಧ್ಯಾಹ್ನ ರಾತ್ರಿಗೆ ಗೀ ರೈಸು ಕುರ್ಮ ತುಂಬ ಚೆನ್ನಾಗುತ್ತೆ. ಬೆಳಗ್ಗೆ ಅಂದರೆ ಕಾಯಲ್ಲಿ ಹಾಕಿರ್ತೀವಲ್ಲ, ತುಂಬ ಇದಾಗುತ್ತೆ, ತಿನ್ನಲಿಕ್ಕೆಲ್ಲ ಒಂಥರ ಹಿಂಸೆ ಆಗುತ್ತೆ. ಮಧ್ಯಾಹ್ನ ಟೈಮು ಹಾಗೂ ನೈಟಿಗೆ ತುಂಬ ಚೆನ್ನಾಗಿ ಸೂಟ್ ಆಗುತ್ತೆ. ನೋಡಿ, ಇದಕ್ಕೆ ನಾನು ಒಗ್ಗರಣೆ ಹಾಕ್ಕೊಳ್ತಾ ಇಲ್ಲ. ಇದು ಕುದಿ ಬಂದ ನಂತರ ಸ್ವಲ್ಪ ತರಕಾರಿನ ಬೇಯಿಸಿಟ್ಕೊಂಡಿದ್ದೆ. ಹೂಕೋಸು, ಬಟಾಣಿ, ಒಂದು 10 ಬೀನ್ಸು, ಆಲೂಗೆಡ್ಡೆ ಹಾಗೂ ಒಂದೇ ಒಂದು ಕ್ಯಾರೆಟ್, ಇಷ್ಟನ್ನು ಸ್ವಲ್ಪ ಅರ್ಧ ಬೇಯಿಸಿಟ್ಕೊಂಡಿದ್ದೆ ನಾನು. ನೋಡಿ, ಬೀನ್ಸ್ ಇಷ್ಟು ಅರ್ಧ ಬೆಂದಂತಹ ತರಕಾರಿನ ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ಒಗ್ಗರಣೆ ಹಾಕ್ಕೊಂಡಿಲ್ಲ. ಇದಕ್ಕೆ 1 ಟೇಬಲ್ ಸ್ಪೂನ್ ಆಗೋಷ್ಟು ತುಪ್ಪನ ಸೇರಿಸ್ಕೊಂಡ್ರೆ ಸಾಕು, ತುಂಬ ಚೆನ್ನಾಗಿರುತ್ತೆ. ನೋಡಿ, ಈಗ ಕುದಿಬೇಕಾದ್ರೆ 1 ಸ್ಪೂನ್ ಆಗೋಷ್ಟು, ಟೇಬಲ್ ಸ್ಪೂನ್ ಆಗೋಷ್ಟು ತುಪ್ಪನ ಸೇರಿಸ್ಕೊಳ್ತಾ ಇದ್ದೀನಿ. ಇದೇ ಇದಕ್ಕೆ ಒಗ್ಗರಣೆ. ನೋಡಿ, ಈಗ ಗೀ ರೈಸು ಸಹ ಆಗಿದೆ, ತುಂಬ ಚೆನ್ನಾಗಿ ಬಂದಿದೆ. ನೋಡಿ, ಕಾಯಿ ಹಾಲೆಲ್ಲ ಮೇಲ್ಗಡೆ ನಿಂತ್ಕೊಬಿಟ್ಟಿತ್ತು, ಅದನ್ನೆಲ್ಲ ಎಲ್ಲ ಕಡೆಗೂ ಈಗ ಅನ್ನದ ಜೊತೆ ಬೆರೆಸ್ಬೇಕಾಗತ್ತೆ. ನೋಡಿ, ಎಷ್ಟು ಚೆನ್ನಾಗಿ ಬಂದಿತ್ತು ಅಂದರೆ ಗೀ ರೈಸು ಹಾಗೂ ವೆಜ್ ಕುರ್ಮ. ಖಂಡಿತ ನೀವು ಮನೇಲಿ ಒಂದು ಸಲ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಹೂಕೋಸಿಲ್ಲ ಅಂದರೆ ನವಿಲು ಕೋಸನ್ನು ಸಹ ಆ್ಯಡ್ ಮಾಡ್ಕೋಬೋದು, ತುಂಬ ಚೆನ್ನಾಗಿರುತ್ತೆ. ಹಸಿ ಬಟಾಣಿ ನನಗೆ ಸಿಕ್ಕಿರಲಿಲ್ಲ, ಹಾಗೂ ಫ್ರೋಝನ್ ಬಟಾಣಿನೇ ನಾನು ಆ್ಯಡ್ ಮಾಡಿದ್ದೀನಿ. ನಿಮಗೆ ಯಾವುದು ನೆನೆಸ್ಬಿಟ್ಟು ಬಟಾಣಿ ಬಳಸೋದಿದ್ರೂ ಬಳಸ್ಬೋದು, ತುಂಬ ಚೆನ್ನಾಗಿರುತ್ತೆ. ನೋಡಿದ್ರಲ್ಲ ಫ್ರೆಂಡ್ಸ್ ಹೇಗೆ ಮಾಡೋದು. ಮಕ್ಕಳು ಲಂಚ್ ಬಾಕ್ಸಿಗೂ ಸಹ ಗೀ ರೈಸ್ ಮಾಡಿ ಚಟ್ನಿ ಮಾಡಿಕೊಡ್ಬೋದು. ಕುರ್ಮ ಮಾಡಲಿಕ್ಕೆ ಕಷ್ಟ ಅಂತಂದರೆ ಹೇಗೆ ನಮಗೆ ಅನುಕೂಲ ಆಗುತ್ತೆ ಹಾಗೆ ಮಾಡ್ಕೋಬೋದು. ನೋಡಿ, ತರಕಾರಿ ಎಲ್ಲ ಎಷ್ಟು ಚೆನ್ನಾಗಿ ಬಂದಿದೆ. ಈ ಕುರ್ಮ ರೊಟ್ಟಿ, ಚಪಾತಿ, ಪೂರಿಗೂ ಸಹ ತುಂಬ ಸೂಟ್ ಆಗುತ್ತೆ, ಚೆನ್ನಾಗಿರುತ್ತೆ ಟೇಸ್ಟು. ಗೀ ರೈಸಿಗಂತೂ ತುಂಬ ಚೆನ್ನಾಗಿತ್ತು.
ನೀವು ಸಹ ಒಮ್ಮೆ ಟ್ರೈ ಮಾಡಿ ಕಮೆಂಟಲ್ಲಿ ಹೇಗಿತ್ತು ಅನ್ನೋದನ್ನ ತಿಳಿಸಿ. ಫ್ರೆಂಡ್ಸ್, ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯಮಾಡಿ ಈ ವಿಡಿಯೋ ನೋಡಿದ ತಕ್ಷಣವೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕಮೆಂಟಲ್ಲಿ ಹೇಗಿತ್ತು ಅನ್ನೋದು ನಿಮ್ಮ ಅನಿಸಿಕೆಗಳನ್ನ ದಯಮಾಡಿ ಶೇರ್ ಮಾಡಿ. ನೋಡಿ, ತಿಂತಾಯಿದ್ರೆ ಅಷ್ಟು ಚೆನ್ನಾಗಿತ್ತು. ಕಾಯಿ ಹಾಲು ಫ್ಲೇವರ್ ಇದೆಯಲ್ಲ, ತುಂಬ ಚೆನ್ನಾಗಿರುತ್ತೆ. Thank you for watching.